ಬಸ್ ಟಿಕೆಟ್ ದರ ಕರ್ನಾಟಕದಲ್ಲಿ ಜಾಸ್ತಿ ಆಗುತ್ತಾ? ಇದರ ಬಗ್ಗೆ ಸಾರಿಗೆ ಸಚಿವ ramalingareddy ಅವ್ರನ್ನ ಕೇಳಿದಾಗ, ಹೌದು, ಸದನ ಇತ್ತು, ಇಂಥ ಪ್ರಸ್ತಾಪ ನನ್ನ ಮುಂದೆ ಬಂದಿತ್ತು, ಆದರೆ ನಾನು ಸದ್ಯಕ್ಕೆ ಸದನ ಇತ್ತಲ್ಲ, ಹಾಗಾಗಿ ನಾನೇನು ಮಾತನಾಡಲಿಕ್ಕೆ ಹೋಗಲಿಲ್ಲ, ಮುಂದೆ ಇದನ್ನು ನಾವು ಪರಿಶೀಲಿಸ್ತೀವಿ. ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ, ಪರಿಶೀಲಿಸ್ತಾರೆ ಅಂತ ಹೇಳಿದ್ರೆ ಜಾಸ್ತಿ ಆಗಬಹುದು ಅಂತ. ಎಷ್ಟು? ಶೇಕಡ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಬಹುದು ಅಂತ. ನೂರು ರೂಪಾಯಿ ಒಂದು ಬಸ್ ಟಿಕೆಟ್ ಬಾಳ್ತಾ ಇದ್ದರೆ, ಅದಕ್ಕೆ ಇವಾಗ ದರ ಇದ್ದರೆ ಅದರ ಮೇಲೆ ನೂರ ಹದಿನೈದು ರೂಪಾಯಿ ಮಾಡಬಹುದು ಅಥವಾ ನೂರ ಇಪ್ಪತ್ತು ರೂಪಾಯಿ ಕೂಡ ಮಾಡಬಹುದು ಅದನ್ನು ಅಂತ. ವಾಯವ್ಯ ಸಾರಿಗೆ ಕಡೆಯಿಂದನೂ ಕೂಡ ಇಂಥ ಪ್ರಸ್ತಾವನೆ ಬಂದಿದೆ, ಟಿಕೆಟ್ ದರ ಜಾಸ್ತಿ ಮಾಡಬೇಕು ಅಂತ ಹೇಳಿ. ಇದನ್ನು ಸಾರಿಗೆ ಸಚಿವರು ಒಪ್ಕೊಂಡಿದ್ದಾರೆ. ಹೌದು, ಪ್ರಸ್ತಾವನೆ ಬಂದಿರೋದು ನಿಜ, ಟಿಕೆಟ್ ದರ ಪರಿಷ್ಕರಣೆ ಆಗಬೇಕು ಅಂತ ಹೇಳಿ. ಇದ್ರ ಬಗ್ಗೆ ಸದನ ನಡೀತಾ ಇತ್ತು, ಇದಾದಮೇಲೆ ನಾವು ನೋಡ್ತೀವಿ, ಮುಂದೆ ದಿನ ನಾವು ಪರಿಶೀಲಿಸ್ತೀವಿ ಅಂತ ಕೂಡ ಸಾರಿಗೆ ಸಚಿವ ramalingareddy ಅವರು ಮಾತಾಡಿದ್ದಾರೆ.
ಇಲ್ಲ, ನಾನು ಮುಂದೆ ಪ್ರಸ್ತಾವ ಅಸೆಂಬ್ಲಿ ಚುನಾವಣೆ ಇತ್ತಲ್ಲ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಪ್ರಪೋಸಲ್ ಬಂದಿದೆ ಅಂತ ನೋಡಿಲ್ಲ. ಅದು ನೋಡಿದ ತಕ್ಷಣ ನಿಮ್ಗೆ ಏನಾದ್ರು ಇದ್ರೆ ನಿಮಗೆ ಫಸ್ಟ್ ಹೇಳೋದು. ಈಗೇನಿಲ್ಲ, ನನ್ನ ಮುಂದೆ ಪ್ರಸ್ತಾವ ಯಾವುದೂ ಇಲ್ಲ. ಅಸೆಂಬ್ಲಿ ಚುನಾವಣೆ ಇತ್ತಲ್ಲ, ಅದ್ರ ಬಗ್ಗೆ ಗಮನ.